ಜನಿವಾರ ಹಾಕಿದ ವಿದ್ಯಾರ್ಥಿಯನ್ನ ಪರೀಕ್ಷೆ ಬರೆಯಲು ಬಿಡದ ವಿಚಾರಕ್ಕೆ ಬೀದರ್ನಲ್ಲಿ ವಿಪಕ್ಷ ನಾಯಕ chalavadi narayanaswamy ಕಿಡಿಕಾರಿದ್ದಾರೆ. ಹಿಂದೆ ಅನೇಕರ ತಾಳಿ ಬಿಚ್ಚಿಸಿದ್ದಾರೆ, ಇವತ್ತು ಜನಿವಾರ ಬಿಚ್ಚಿಸಿದ್ದಾರೆ. ಯಾರನ್ನ ಮೆಚ್ಚಿಸೋಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ ರಾಜ್ಯ ಸರ್ಕಾರದ ವಿರುದ್ಧ chalavadi narayanaswamy ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಕ್ಸಾಕ್ಟ್ಲಿ chalavadi narayanaswamy ಅವರು ಏನು ಹೇಳಿದಾರಲ್ಲ, ಒಂದು ಕಡೆ ಈ ಹಿಂದೆ ತಾಳಿ ಬಿಚ್ಚಿಸ್ಬಿಟ್ಟಿದ್ರು ಕೆಲವೊಂದಿಷ್ಟು ಜನ ಈ ಅಧಿಕಾರಿಗಳು, ಈಗ ಜನಿವಾರ ಬಿಚ್ಚಿಸಿದ್ದಾರೆ. ಯಾರನ್ನು ಮೆಚ್ಚಿಸೋ ಸಲುವಾಗಿ ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದೀರಿ ನೀವು ಅನ್ನೋ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜನ ಎಲ್ಲಿಡಬೇಕೋ ಅಲ್ಲಿ ಇಡಬೇಕು. ಸುಳ್ಳು ಹೇಳಿ ಮೋಸ ಮಾಡಿ ಒಂದು ವಂಚನೆ ಮಾಡಿ ಒಂದು ಸರ್ಕಾರ ಮಾಡಿದ್ದೀರಿ. ಎಲ್ಲರೂ ಒಂದೇ ನಮಗೆ. ಜನಿವಾರ ಬಿಚ್ಚಿಸಿದ್ದಾರೆ. ಯಾರನ್ನ ನೆಚ್ಚಿಸ್ಲಿಕ್ಕೆ ಮಾಡ್ತಾ ಇದ್ದೀರಿ ಇವೆಲ್ಲನು? ತಾಲಿ ಬಿಚ್ಚಿಸಿ ಒಳಗಡೆ ಕಳಿಸ್ತಿರಲ್ಲ, ನಿಮಗೆ ಪವಿತ್ರ ಅದು. ಅಂತದ್ದನ್ನ ನೀವು ಮಾಡ್ತೀರಿ ಅಂತಂತಂದ್ರೆ ನಿಮ್ಮನ್ನ ಜನ ಎಲ್ಲಿಡಬೇಕೋ ಅಲ್ಲಿ ಇಡಬೇಕು. ಸುಳ್ಳು ಹೇಳಿ ಮೋಸ ಮಾಡಿ ಒಂದು ವಂಚನೆ ಮಾಡಿ ಒಂದು ಸರ್ಕಾರ ಮಾಡಿದ್ದೀರಿ. ಎಲ್ಲರೂ ಒಂದೇ ನಮಗೆ.